ಲೇ ಇವಳೆ, ಆಯ್ತೇನೆ? ಏನೇ ಮಾಡ್ತಿದ್ಯಾ? ಥೋ, ಇವಳು ಕೂಳ್ ಬೇಸಾಕದ್ ಬಿಟ್ಟು ಆಗ್ಲೇ 10 ಗಂಟೆ ಆಯ್ತು, ಎಲ್ಲೋ ಕುಕ್ಕಿಸ್ಕೊಂಡವಳು ಕಾಣಿ. ಯಾರನ ಒಬ್ರು ಮಾತಿಗೆ ಸಿಕ್ಬಿಟ್ರೆ ಸಾಕು, ಸಾಯಂಕಾಲ ತನಕ ಕುತ್ಕೊಂಡ್ಬಿಡ್ತಾಳೆ ಮಾತಾಡ್ಕೊಂಡು. ಬೇರೆ ಇನ್ನೇನ್ ಕೆಲಸನೂ ಮಾಡೋದ್ ಕೇಳ್ಕೊಂಬೇಡ. ಹ್ಞೂ, ಏನೇ ಮಾಡ್ತಿದ್ಯಾ ಇನ್ನು ಅಡುಗೆ ಮನೇಲಿ? ಆಗ್ಲಿವೇನೆ? ತಗೊಂಬಾರೆ, ಗೊತ್ತಾಯ್ತು. ಆ ನಮ್ಮ ಅಮ್ಮಣ್ಣಿ ಶಾಂತಮ್ಮ ಇದ್ದಿದ್ರೆ ಟೈಮ್ ಟೈಮ್ ಆಗಿ ಕರೆಕ್ಟಾಗಿ ಅಡುಗೆ ಮಾಡ್ಕೊಡೋದ್ ಕಣಪ್ಪ. ಇವಳು ಮಾಡ್ಲೋ ಬೇಡವೋ ಅನ್ನಂಗೆ ಮಾಡ್ತಾಳೆ, ಎಣ್ಗಾಡ್ಕೊಂಡು ಗೋಳಾಡ್ಕೊಂಡು.
ಇದು ಯಾಕಜ್ಜ ಹಿಂಗ್ ಬಡ್ಕಂತೀಯ? ಒಂದ್ ಕ್ಷಣ ಹಂಗೆ ಸುಮ್ಮನೆ ಕುತ್ಕೊಳಕ್ಕಾಗಲ್ವಾ ನಿನ್ಗೆ? ಹಂಗೆ ಕುದುರೆ ಮೇಲೆ ಬತ್ತೀಯ? ಒಂದಿಷ್ಟ ತಡ್ಕೋ, ತಗೊಂಬಂದ್ ಕೊಡ್ತೀನಿ, ಉಣ್ಣಿವಂತೆ. ಉಣ್ಣಕ್ ಹಂಗೆ ಆತ್ರವಾಗಿರ್ತೀಯ. ನಾನು ಒಬ್ಳೇನೆ ಎಲ್ಲ ಕೆಲಸ ಮಾಡಿ ನಾಷ್ಟಕ್ಕೆ ಮಾಡೋದ್ ಬೇಡವಾ? ಹಂಗೆ ಟೈಮ್ ಆಗಲ್ವಾ ಮತ್ತೆ ಅವಾಗ? ಒಂದ್ರ ಅಷ್ಟ ತಡ್ಕೋ, ತಗೊಂಬರ್ತೀನಿ.
ಏ ಹಂಗಲ್ಲ ಕಣೆ, ಡಾಕ್ಟ್ರು ಹೇಳೋರೆ ಟೈಮ್ ಟೈಮ್ಗೆ ಸರಿಯಾಗಿ ತಿನ್ಲಿಲ್ಲ ಅಂದ್ರೆ ಆಮೇಲೆ ಗ್ಯಾಸ್ಟ್ರಿಕ್ಕು, ಹೊಟ್ಟೆ ನೋವು ಎಲ್ಲ ಬರ್ತದೆ ಅಂತಾನ. ಅದಕ್ಕೆ ಕಣಮ್ಮ ಕೇಳಿದ್ದು.
ಸರಿ ಸರಿ, ಆಯ್ತು, ಆಗೈತೆ ನಾಷ್ಟ, ತಗೊಂಬರ್ತೀನಿ, ಇಲ್ಲೇ ಕುತ್ಕೋ.
ಏನ್ ಮಾಡಿದ್ಯಾ ನಾಷ್ಟಕ್ಕೆ?
ನಾಷ್ಟಕ್ಕೆ ಏನು ಮಾಡ್ತಾರೆ ಇವಾಗ? ನೆನೆ ಹಸೆಕಾಯಿ ಕಿತ್ಕೊಂಬಂದಿರೋದ್ರೊಳಗಡೆನೇ ಎಳೆ ಎಳೆ ಕಾಯಿನೆಲ್ಲ ಆಯ್ಕೊಂಡು ಅವನ್ನೇ ಹಾಕಿ ಉಪ್ಪಿಟ್ಟು ಮಾಡಿದ್ದೀನಿ. ಉಪ್ಪಿಟ್ಟು ಚೆನ್ನಾಗಿ ಮಾಡಿದ್ದೀನಿ, ತಿನ್ನಿವಾಗ.
ಎಲೆಯ ಉಪ್ಪಿಟ್ಟು ತಿಂದ್ರೆ ನನ್ಗೆ ಆಗಲ್ಲ ಕಣೆ. ಉಪ್ಪಿಟ್ಟು ಬೇಡಮ್ಮ ನನಗೆ, ಬೇರೆ ಏನಾರ ಮಾಡಿಕೊ.
ನೀನು ಇವಾಗ ಮಾಡಿರೋದನ್ನ ಸುಮ್ಮನೆ ತಿಂದೋಗೋದು ಕಲ್ತ್ಕೊಬೇಕು. ಅದು ಬೇಡ ಇದು ಬೇಡ ಅಂತ ಅನ್ನೋಕ್ಕೆ ಇಲ್ಲಿ ಯಾರು ಮಾಡಿಕೋರಿಲ್ಲ ಇವಾಗ. ನಿನಗೆ ಬೇಕಾದ್ರೆ ಮಾಡ್ಕೊಂಡು ತಿನ್ನು. ಹ್ಞೂ, ಬಿಡು ಬಿಡು, ನಿನಗೆ ಬೇಕಾಗಿದ್ದನ್ನೆಲ್ಲ ಮಾಡೋಕ್ಕೆ ಇಲ್ಲಿ ಯಾರು ಆಳುಗಳಿಲ್ಲ.
ಓ ನೋಡ ಇವಳನ್ನ ಹೆಂಗ್ ಮಾತಾಡ್ತಾಳೆ, ಗಂಡಂಗೆ ಒಂದ್ ಈಟನ ಮರ್ಯಾದೆ ಕೊಡಲ್ಲ. ಬೇಕಾದ್ರೆ ಉಪ್ಪಿಟ್ಟನ್ನ ನಾನೇ ಮಾಡ್ಕೊಂಡ್ ತಿನ್ಬೇಕಂತೆ. ನಾನೇ ಮಾಡ್ಕೊಂಡ್ ತಿನ್ನಂಗಿದ್ರೆ ನಿನ್ನನ್ ಯಾಕೆ ಕಟ್ಕೊಂಬತ್ತಿದ್ದೆ? ನಾನು ಕೇಳಿದನ್ನ ಮಾಡ್ಕೊಂಡು ನನಗೆ ಸೇವೆ ಮಾಡ್ಕೊಂಡಿರಕ್ ತಾನೇ ನೀನು ಕಟ್ಕೊಂಬಂದಿರೋದು. ನಾನು ಕೇಳಿದ್ ಮಾಡ್ಕೊಡ್ಬೇಕಷ್ಟೇ ನೀನು.
ನೋಡಜ್ಜ, ಜಾಸ್ತಿ ಮಾತಾಡ್ಬೇಡ, ಸುಮ್ಮನ ಮಾಡಿಕ್ಕಿರೋದನ್ನ ಮುಚ್ಕೊಂಡು ತಿಂದು ಎದ್ದೋಗೋದು ಕಲ್ತ್ಕೋ. ನಾನಂತೂ ತಿರ್ಗಾ ಏನು ಮಾಡಲ್ಲ, ತಿನ್ನಂಗಿದ್ರೆ ತಿನ್ನು, ಇಲ್ಲಾಂದ್ರೆ ಹೋಗು, ಅಲ್ಲೇ ಎಲ್ಲ ನಾ ಹೋಟ್ಲ್ ಗೀಟ್ಲಲ್ಲಿ ತಿನ್ಕೋ ಹೋಗು, ನಾನು ಏನು ಮಾಡಲ್ಲ ಇವಾಗ ತಿರ್ಗಾ.
ನೋಡ್ದ ಇವಳನ್ನ, ನನಗೆ ಜೋರ್ ಮಾಡ್ತಾಳೆ, ನನಗೆ ಜೋರ್ ಮಾಡಿ ಮಾತಾಡ್ತೀಯಲ್ಲ ನೀನು. ಮದ್ವೆ ಆದಾಗಿಂದ ಇದೇ ಗೋಳಾಯ್ತಲ್ಲೇ ನಿಂದು. ಅದೇನು ಅಂತ ನಿಮ್ಮ ಅಪ್ಪ ನಿನ್ನ ನನ್ನ ತಲೆ ಗಂಟಾಕ್ಬಿಟ್ನೋ ಗೊತ್ತಿಲ್ಲ.
ನೋಡು ನೋಡು, ಮದ್ವೆ ಆದಾಗಿಂದನೂ ಇದೇ ಆಯ್ತು, ಏನನ್ನ ಜಗಳ ಬರಂಗಿಲ್ಲ. ನಮ್ಮ ಮನೆಯವ್ರನ್ನ ನಮ್ಮ ಅಪ್ಪನ್ನ ಎಲ್ಲರನ್ನ ಎಳ್ಕೊಂಬಂದ್ಬಿಡ್ತೀಯ ಮದ್ಯಕ್ಕೆ ನೀನು. ನಮ್ಮ ಅಪ್ಪನ ಬಗ್ಗೆ ಏನನ್ನ ಮಾತಾಡ್ದೆ ಅಂದ್ರೆ ಸರಿಗಿರಕ್ಕಿಲ್ಲ ನೋಡಿ, ಹೇಳಿದೀನಿ.
ಹ್ಞೂ ಮತ್ತೀಗ ಮದ್ವೆ ಆದಾಗಿಂದನೂ ಹಿಂಗೆ ಏನಾನ ಮಾತಾಡಿ ಮಾತಾಡಿ ನಿನಗೆ ಬೇಕಾಗಿರೋ ಕೆಲಸ ಎಲ್ಲ ಮಾಡಿಸ್ಕೊಂಬಿಟ್ಟೇನಂತವ.
ಅಯ್ಯೋ ಅಯ್ಯಯ್ಯೋ, ಬಿಡಿನ, ಎಲ್ಲ ಮಾಡಿಸ್ಕೊಂಬಿಟ್ಟಿದ್ದೀನಿ. ಯಾಕೆ ಕೇಳ್ತೀಯ ಮಾಡಿಸ್ಕೊಂಡಿರೋ ಕೆಲಸನ? ನಾನಾಗ ಹೊತ್ತಿಗೆ ನಿನ್ನ ಜೊತೆ ಏಕ್ಕೊಂಡು ಸಂಸಾರ ಮಾಡ್ತಿದ್ದೀನಿ. ಬೇರೆ ಯಾವಳನ್ನ ಆಗಿದ್ದಿದ್ರೆ ಇಷ್ಟೊತ್ತಿಗೆ 6 ಕಾಸ್ಕೋ 3 ಕಾಸ್ಕೋ ಮಾರ್ಕೊಂಡು ಹೋಗಿರೋಳು ನಿನ್ನ ಕೈಗೆ ಚಿಪ್ ಕೊಟ್ಟು. ಅದ್ ಗ್ಯಾಪ್ತಿ ಇರ್ಲಿ.
ಅಯ್ಯೋ ಬಿಡವ ತಾಯಿ, ನಿನ್ ಜೊತೆ ಮಾತಾಡಿ ಗೆಲ್ಲಕ್ಕಾಗ್ತದ? ಹೋಗಿ ತಗೊಂಬೋಗು, ಅದನ್ನೇ ಒಂದಿಷ್ಟು ತಿಂದು ಎದ್ದೋತೀನಿ.
ಹ್ಞೂ ಮತ್ತೀಗ ಹಂಗೆ ಬರ್ಬೇಕು ದಾರಿಗೆ. ಹಾಂ, ಸರಿಯಾಗಿದ್ಯಾ ಅಣ್ಣ ನೀನು? ಅಲ್ಲ ಕಣಜ, ಆ ಅಮ್ಮಣ್ಣಿ ಶಾಂತಮ್ಮ ಊರಿಗೆ ಹೋಗಿ ಇಷ್ಟು ದಿವಸ ಆಯ್ತು, ಒಂದು ಫೋನು ಮಾಡ್ಲಿಲ್ವಲ್ಲ. ನೀನು ಫೋನ್ ಮಾಡಿ ವಿಚಾರಿಸೋದಲ್ವಾ ಯಾವಾಗ ಬತ್ತೀಯಮ್ಮ ಏನು ಅಂತ?
ಎಲೆ ಮಾಡಿದ್ದೆ ಕಣೆ, ನೆನ್ನೆನೆ ಮಾಡಿದ್ದೆ. ನಾಳೆ ಬರ್ತೀನಿ ಕಣ್ಮಾಮ ಅಂತ ಅಂತು. ನಾಳೆ ಅವರು ಏನೋ ಕಣಕುಲ್ಲಾಕೋರಂತೆ, ಅದಕ್ಕೇನೆ ಇವತ್ತು ಮುಗ್ದೋಗ್ತದೆ ಅದೆಲ್ಲ, ನಾಳೆ ಬರ್ತೀನಿ ಅಂತ ಹೇಳ್ತಮ್ಮ.
ಹೌದೇನು? ಹಂಗಾದ್ರೆ ಸರಿ ಬಿಡು, ಒಳ್ಳೇದಾತು. ಅವ್ರು ಬಂದ್ಮೇಲೆ ನಾವು ಕಣಕುಲ್ಲಾಕ್ಬಿಡೋಣ.
ಹ್ಞೂ ಹಂಗೆ ಮಾಡಂತ ತಗೊಳ್ಳಿ. ಈ ಅವರೆಕಾಯಿನ ನೆನಾಕ್ಬಿಟ್ಟು ಕಾಳೆಲ್ಲ ಇದಕ್ಕೆ ಮಡಗಿ ನಾಳೆಗೆ ಚಿಕನ್ ತಗೊಂಬರ್ತೀನಿ, ಅದಕ್ಕೆ ಹಾಕಿ ಮಾಡಿದ್ರೆ ಚೆನ್ನಾಗಿರ್ತದೆ ಕಣಮ್ಮ, ಮಾಡ್ಕೊಡು ಒಂದ್ಸಲ ಆ ಥರ.
ಓಹೋ, ನೋಡ್ದೆ ನಿನ್ ಕತೆನ? ಈಗ ತಾನೇ ಹೇಳ್ತಿದ್ದೆ ನಾನು ಅಡುಗೆ ಚೆನ್ನಾಗಿ ಮಾಡಲ್ಲ ಅಂತ, ಇವಾಗ ನೋಡಿದ್ರೆ ಇಟ್ಕಿಟ್ ಕಾಳಾಕಿ ಚಿಕನ್ ಸಾರು ಮಾಡ್ಕೊಡು ಅಂತ ಕೇಳ್ತಿದ್ಯಾ? ನಾನು ಮಾಡ್ಕೊಡಲ್ಲ ಹೋಗು.
ಏ ಹಂಗೇನಿಲ್ಲ ಕಣೆ, ನೀನ್ ಕಂಡ್ರೆ ಒಂಚೂರು ನಂಗೆ ಜಾಸ್ತಿ ಇಷ್ಟ, ಅದಕ್ಕೆ ರೇಗ್ಸೋದು ನಮ್ಮ.
ಅಯ್ಯೋ ಅಯ್ಯೋ ಅಯ್ಯೋ, ಇದೇನಾಯ್ತು ಅಜ್ಜ ನಿನಗೆ? ಯಾಕೆ ಹಿಂಗೆ ಹತ್ರಕ್ಕೆ ಬಂದಿದ್ಯಾ? ಹೋಗತ್ತೆ ಕೊಡಿ, ಎಲ್ಲ ಒಂದ್ ಕಡೆ ಕುಕ್ಕರ್ಸು.
ಎಲ್ಲ ಇವಳ, ನಾನು ನಿನ್ ಗಂಡ ಕಣೆ, ನಾನು ಹತ್ರಕ್ಕೆ ಬಂದ್ರೆ ಏನೇ ಆಗ್ತದೆ?
ಅಯ್ಯೋ ದೇವ್ರೆ, ಈ ಅಜ್ಜಂಗೆ ಈ ವಯಸ್ಸಲ್ಲಿ ಪ್ರೀತಿ ಹುಟ್ಟೋದಲ್ಲಪ್ಪ ದೇವ್ರೆ.
ಬಾರೇ ಬಾರೇ ಚಂದದ ಚಲುವಿನ ತಾರೆ, ಬಾರೇ ಬಾರೇ ಒಲವಿನ ಚಿಲುಮೆಯ ಧಾರೆ. ರಂಗು ರಂಗು ಹೆಂಗದೆ ಆಡು.
ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ಗೇನ್ರಿ ಬಂತು ಈ ವಯಸ್ಸಲ್ಲಿ? ಏನ್ ಯಾವ್ದನ ದೆವ್ವ ಗಿವ್ವ ಮೆಟ್ಕೊಂಡದೇನು?
ಏ ರಂಗಿ, ದೆವ್ವ ಅಲ್ಲ ಕಣೆ, ಪ್ರೀತಿ ಬಂದೈತೆ ನಿನ್ ಮ್ಯಾಲೆ ಪ್ರೀತಿ. ರಂಗು ಬಾರೆ ರಂಗು ಬಾರೆ, ನಾವಿಬ್ಬರೂ ಪ್ರೀತಿ ಮಾಡೋಣ, ಏನಂತೀಯ ರಂಗು?
ಅಯ್ಯೋ ಶಿವನೇ, ಯಾಕೆ ಈ ಅಜ್ಜ ಇವತ್ತು ಹಿಂಗಾಡ್ತೈತೆ? ಯಾತನ ದೆವ್ವ ಗಿವ್ವ ಮೆಟ್ಕೊಂಡದ ಏನ್ ಕತೆ ಈ ಅಜ್ಜಂದು?
ಏ ರಂಗಿ, ಯಾಕೆ ದೂರ ಹೋದೆ? ಹತ್ರಕ್ ಬಾರೆ ರಂಗು.
ಅಯ್ಯೋ ಅಯ್ಯೋ ಅಯ್ಯೋ, ಬಿಡ್ರಿ ಕಯ್ಯ, ನಿಮ್ಗೇನ್ರಿ ಬಂದಿರೋದು ಗೊತ್ತು? ಯಾರನ್ನ ನೋಡಿದ್ರೆ ಏನ್ರಿ ಗತಿ? ಮಕ್ಳು ಮೊಮ್ಮಕ್ಳು ಯಾರು ಇಲ್ಲ ಅಂತ ಏನ್ರಿ ನಿಮ್ದಿದ್ ಕತೆ? ಬಿಡ್ರಿ, ಯಾರನ್ನ ಬರ್ತಾರೆ.
ಅಗಳ ಇವಳ, ನನ್ನ ಹೆಂಡ್ರ ಕೈ ನಾನು ಹಿಡ್ಕೊಂಡ್ರೆ ಯಾರ್ಯಾನೇ ಅಂತಾರೆ. ಏ ಸುಮ್ಕಿರ ನೀನು, ಮನ್ಯಾಗ ಬೇರೆ ಯಾರೂ ಇಲ್ಲ ಇವತ್ತು, ನೀನ್ ಬೇರೆ ಭಾಳ ಚೆನ್ನಾಗಿ ಕಾಣ್ತಿದ್ಯಮ್ಮೋ. ರಂಗು ರಂಗು ಬಾರೆ, ಒಂದ್ ಸ್ವಲ್ಪ ಹೊತ್ತು ಪ್ರೀತಿ ಮಾಡೋಣ, ಲವ್ ಮಾಡೋಣ ಬಾರೆ.
ಅಯ್ಯೋ ಅಯ್ಯೋ ಅಯ್ಯೋ, ಏನಜ್ಜ ನಿನ್ ಮಾತು? ಯವ್ವಾ ಬಿಡು, ಯಾರನ್ನ ಕೇಳಿಸ್ಕೊಂಡ್ರೆ ಏನ್ ಕತೆ? ಮಾನ ಮರ್ಯಾದೆ ಇಲ್ವೇನಜ್ಜ ನಿನ್ಗೆ? ಮಕ್ಕಳಾಗಿ ಮೊಮ್ಮಕ್ಕಳಾದ್ರೂ ಏನ್ ನಿಂದ ಆಸೆ?
ಲೇ ರಂಗಿ, ಹುಣ್ಸೆ ಮರ ಮುಪ್ಪಾದ್ರೂ ಹುಳಿ ಮುಪ್ಪಾಗಲ್ಲ ಕಣೆ. ನಮ್ಗೆ ಎಷ್ಟೇ ವಯಸ್ಸಾದ್ರೂ ನಾವು ನಮ್ಮ ಹೆಂಡ್ರನ್ನ ಪ್ರೀತಿ ಮಾಡೋದ್ ಬಿಡಲ್ಲ ಕಣೆ. ಏ ನೀನ್ ಒಳಗೆ ಇದ್ದು ಇದ್ದು ನಿನ್ಗೇನು ಗೊತ್ತಿಲ್ಲ, ಅವ್ನು ಸ್ವಲ್ಪ ಆಚೆಗೆ ಹೋಗಿ ನೋಡು ಎಲ್ಲ ಹೆಂಗೆಂಗಿರ್ತಾರೆ ಅನ್ನೋದ್ನ. ಸುತ್ತಮುತ್ತ ಯಾರೂ ಇಲ್ಲ, ನಾನು ನೀನೇ ಇಲ್ಲಿ ಎಲ್ಲ, ಬಾರೇ ಸನಿಹಕ್ಕೆ, ಕೆಂಪು ಕೆನ್ನೆಗೆ ಜೇನ ಹದರಕ್ಕೆ ಕೊಡುವೆ ಕಾಣಿಕೆ, ರಂಗು ಕೊಡುವೆ ಕಾಣಿಕೆ.
ಏ ಅದ್ ಏನಾರಾಗ್ಲಿ ಬಿಡಜ್ಜ ನೀನು. ಏ ಯಾರನ್ನ ಬರ್ತಾರೆ ಬಿಡು, ನನ್ನ ಮಾತು ಕೇಳಿ ನೀನು. ರಂಗಜ್ಜಿ, ಏನ್ ಮಾಡ್ತಿದ್ಯಾ? ಓ ಅಮಣಿ, ಯಾವಾಗ ಬಂದೆ ಗೌರಮ್ಮ? ಬಂದು ಬಾಕ್ಲಾಗೆ ನಿಂತಿದ್ಯಾ, ಮಾತಾಡ್ಕೊಂಡ್ ಬರೋದಲ್ವೇನೆ? ಏ ಅದೇನಿಲ್ಲ ಕಣಮ್ಮ, ಕಣ್ಣಿಗೆ ಅವರೆಕಾಯಿ ಸುಳಿತಿದ್ದೆ, ಏ ಅದೆಂತದ ಕಸ ಸಿಡಿದು ಬಿಡ್ತು. ಏ, ಅದಕ್ಕೇನೆ ಆ ಅಜ್ಜನ ಕೈಲಿ ಒಂದಿಷ್ಟು ಕಣ್ಣು ಊದಿಸ್ಕೊಂತಿದ್ದೆ ಕಣಮ್ಮ. ಅಯ್ಯೋ ರಂಗಜ್ಜಿ, ನಾನೆಲ್ಲ ನೋಡ್ದೆ ಬಿಡು, ತಾತ ನಿನಗೆ ಮುತ್ತು ಕೊಡ್ತಿತ್ತಲ್ವಾ? ಅದಕ್ಕೆ ನಾನು ಏನು ಮಾತಾಡ್ದಂಗೆ ಏನೇನು ಮಾಡ್ತಾರೆ ಅಂತ ನೋಡಕ್ ಸುಮ್ಮನೆ ನಿಂತಿದ್ದೆ. ಏ ಗೌರಮ್ಮ, ಆತ ಅಜ್ಜಂಗೇನೋ ಬುದ್ಧಿ ಇಲ್ಲ ಅಂದ್ರೆ ನಿನಗೂ ಬುದ್ಧಿ ಇಲ್ವೇನೆ? ಏ ಮುತ್ತು ಕೊಡ್ತಿತ್ತಂತೆ ಮುತ್ತು, ಎಂಥದ್ದು ಇಲ್ಲ ಹೇಳಮ್ಮ. ಅದ್ ಕಣ್ಣಿಗೇನೋ ಬಿದ್ದಿತ್ತು, ಅದ್ರ ಕಣ್ಣಾಗಿರೋ ಕಸ ತೆಗಿತಿತ್ತು ಅಷ್ಟೇಯ. <laughs> ಸರಿ ಸರಿ, ಅದೇನು ನೀವು ಮಾಡ್ಕೊಳ್ರಿ, ನೀವು ಮುಂದುವರ್ಸಿ, ನಾನು ಆಮೇಲೆ ಬರ್ತೀನಿ. ಏ ನಿಂತ್ಕಳೆ ಗೌರಮ್ಮ, ನಾವೇನು ಹೊಸ ಗಂಡ ಹೆಂಡ್ತೀನಿ, ಯಾಕೆ ಬಂದಿದ್ ಹೇಳು, ಏನು ವಿಷಯ? ಏನಿಲ್ಲ ರಂಗಜ್ಜಿ, ಶಾಂತಕ್ಕ ಇನ್ನೂ ಬಂದಿರ್ಲಿಲ್ವಲ್ಲ, ಬಂದೈತೋ ಇಲ್ವಾ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಏ ಇನ್ನೂ ಬಂದಿಲ್ಲ ಕಣಮ್ಮ, ನಾಳೆ ಬರ್ತದಂತೆ. ನಾಳೆ ನಮ್ಮ ಅಮ್ಮಣ್ಣಿ ಶಾಂತಮ್ಮ ಹುಡುಗರು ಎಲ್ಲ ಬರ್ತಾರೆ ನಾಳೆ. ಹ್ಞೂ ನಾಳೆ ಬರ್ತಾರೆ ನಾಳೆ. ಹ್ಞೂ ಸರಿ ಕಣ್ ರಂಗಜ್ಜಿ, ನೀವಿನ್ ಮುಂದುವರ್ಸಿ, ಯಾರೂ ಇರಲ್ಲ.
ಬಾರೇ ಹೋಗೋಣ, ಪ್ರೀತಿ ಮಾಡೋಣ. ಇದ್ಯಾಕೆ ರಂಗಿ ಅಷ್ಟು ದೂರ ಹೋಗಿ ನಿಂತ್ಕೊಂಡೆ? ಬಾರೆ ಹತ್ರಕ್ಕೆ. ಅಯ್ಯೋ ಶಿವನೇ, ನಾನು ನಿನ್ ಗಂಡ ಕಣೆ, ಬೇರೆ ಯಾರೋ ನಂಗೆ ಹೋಗಿ ದೂರ ನಿಂತ್ಕಂತೀಯಲ್ಲೇ.
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ಗೇನ್ ಬಂದದಜ್ಜ? ಅವಳು ಇವಾಗ ಗೌರಮ್ಮ ನೋಡ್ಕೊಂಡು ಹೋಗೋಳೆ, ಊರು ತುಂಬ ಹೇಳ್ಕೊಂಬತ್ತಾಳೆ, ಆ ಅಜ್ಜನೋ ಅಜ್ಜಿನೂ ಮುತ್ ಕೊಡ್ತಿದ್ರು ಮುತ್ ಕೊಡ್ತಿದ್ರು ಅಂತ. ಏ, ನನ್ನ ಮಾನ ಮರ್ಯಾದೆ ಎಲ್ಲ ಕಳಿತೀಯಪ್ಪ ನೀನು. ಹೋಗ್ ಸುಮ್ಮನೆ ನಾಷ್ಟ ಮಾಡಿತಿ, ಹೋಗಿ ಎದ್ದು ಹೊಲ್ಗಿಲ್ದ ಕಡೆಗೆ ಹೋಗಿ ಕೆಲಸ ಪಲ್ಸ ನೋಡೋಗು.
ಥೋ ಹೋಗಪ್ಪ ಅತ್ಲಾಗೆ. ಏ, ಭಾಳ ಬೇಜಾರು ಮಾಡ್ಬಿಟ್ಲಪ್ಪ ಇವತ್ತು ನನ್ನ ಹೆಂಡ್ತಿ. ಏ ಹೋಗು, ಏನೋ ಆಸೆ ಇಕ್ಕೊಂಬಂದೆ, ಏನೋ ಆಗೋಯ್ತು.
ಅಯ್ಯೋ ಭಗವಂತ, ಈ ಗೌರಮ್ಮ ಬೇರೆ ಈ ಅಜ್ಜ ಮುತ್ ಕೊಡ್ತಿದ್ದ ನೋಡ್ಕೊಂಡು ಹೋಗ್ಬಿಟ್ಟವಳೆ. ಇನ್ನು ಊರವ್ರ ಕೈಲೆಲ್ಲ ಎಲ್ಲ ಹೇಳ್ಕೊಂಬತ್ತಾಳೋ ಕಾಣ್ನಲ್ಲಪ್ಪ. ಇರ್ಲಿ, ಏನಾರ ಆಗ್ಲಿ, ಈಗ ಮೊದಲು ಅವರ ಕೈನೆಲ್ಲ ಸುಳ್ದು ನೀರ್ಗೆ ಹಾಕಿ ನೆನ್ಸಿಡೋಣ. ಯಾವಾಗನ ಅವರ ಕಾಳನ್ನೆಲ್ಲ ಇಟ್ಕಿದ್ರೆ ಆಯ್ತು.